ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ವಿ.ಸಿ.ಫಾರಂ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಮಂಡ್ಯ ತಾಲೂಕಿನ ಕಾಗೆಹಳ್ಳದದೊಡ್ಡಿ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಹೈನುಗಾರಿಕೆ, ತೋಟಗಾರಿಕೆ, ಬೀಜೋಪಚಾರ, ಮಣ್ಣಿನ ಸಂರಕ್ಷಣೆ ಬಗ್ಗೆ ಕೃಷಿ ವಿಜ್ಞಾನಿಗಳು ರೈತರಿಗೆ ಅರಿವು ಮೂಡಿಸಿದರು.
ಬೇಸಾಯ ಶಾಸ್ತ್ರಜ್ಞರಾಗಿ ಕರ್ತವ್ಯ ನಿರ್ವಹಿಸ್ತೇ, ರೇಷ್ಮೆ ಕೃಷಿ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಸೊ ಈ ಕಾರ್ಯಕ್ರಮ ರೇಷ್ಮೆ ಕರು ಹಾಕಿದೆ.
ದೂರದರ್ಶನದೊಂದಿಗೆ ರೈತ ಚೆನ್ನಪ್ಪ, ಮುಂಗಾರು ಹಂಗಾಮಿನ ಮುಂಚೆಯೇ ಕೃಷಿ ವಿಜ್ಞಾನಿಗಳು ಹೈನುಗಾರಿಕೆ, ತೋಟಗಾರಿಕೆ, ಬೀಜೋಪಚಾರ, ಮಣ್ಣಿನ ಸಂರಕ್ಷಣೆ ಬಗ್ಗೆ ಮಾಹಿತಿ ನೀಡಿರುವುದು ಕೃಷಿಕರಿಗೆ ಸಹಾಯವಾಗಿದೆ ಎಂದರು.
ರೇಷ್ಮೆ ಹುಳುವಿನ ಬಗ್ಗೆ ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಯಾವ್ಯಾವ ಥರ ಮಾಡಬೇಕು ಅಂತ ಎಲ್ಲರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ಈ ಮುಂಗಾರು ಸ್ಟಾರ್ಟ್ ಆಗೋಕೆ ಮುಂಚೆನೇ ಈ ಕೊಟ್ಟಿರೋದು ಭಾಳ ರೈತರಿಗೆ, ಆದರೆ ನಮಗೂ ನಾವು ಒಬ್ಬ ರೈತರಾಗಿ ಎಲ್ಲ ಅನುಕೂಲನೂ ಆಗಿದೆ ಅಂತ ನಾವು ತಿಳ್ಕೊತಾ ಇದ್ದೀವಿ.
ಮತ್ತೋರ್ವ ರೈತ ಚಂದ್ರಹಾಸ, ಮಣ್ಣಿನ ಪರೀಕ್ಷೆ ಮಾಡಿ ಮಣ್ಣಿಗೆ ಬೇಕಾದಂತಹ ಪೋಷಕಾಂಶಗಳನ್ನು ನೀಡುವ ಮೂಲಕ ಉತ್ತಮ ಇಳುವರಿ ಪಡೆಯುವ ಬಗ್ಗೆ ಕೃಷಿ ವಿಜ್ಞಾನಿಗಳು ಮಾಹಿತಿ ನೀಡಿದರು ಎಂದು ತಿಳಿಸಿದರು.
ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸದೆ ಸಾವಯವ ಕೃಷಿಯನ್ನೇ ಮಾಡಬೇಕು ಅಂತ ವಿವರವಾಗಿ ತಿಳಿಸಿದ್ದಾರೆ. ಹೈನುಗಾರಿಕೆಯಲ್ಲಿ ಹೆಚ್ಚು ಹಾಲಿನ ಗುಣಮಟ್ಟವನ್ನು ಕಾಪಾಡೋಕ್ಕೆ ಯಾವ್ಯಾವ ಹಸುಗಳಿಗೆ ಮೇವು ಮಾಡಬೇಕು, ಅದು ಯಾವ ನಿರ್ವಹಣೆ ಮಾಡಬೇಕು ಅಂತ ತಿಳಿಸಿದ್ದಾರೆ.
ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾ ರೇಖಾ, ಮಣ್ಣು ಪರೀಕ್ಷೆ ಪ್ರಾಮುಖ್ಯತೆ ಬಗ್ಗೆ ವಿವರವಾಗಿ ರೈತರಿಗೆ ತಿಳಿಸಲಾಗಿದೆ ಎಂದು ತಿಳಿಸಿದರು.
ಪರೀಕ್ಷೆ ಮಾಡಿ ಅಥವಾ ತಪ್ಪಿದೆಯಾ ಅಥವಾ ನಾವು ಹಾಕ್ತಿರೋದು ಜಾಸ್ತಿ ಆಗ್ತಿದೆಯಾ ಕಡಿಮೆ ಆಗ್ತಿದೆಯಾ ಅಂತೇಳಿ. ಹಾಗಾಗಿ ಮಣ್ಣು ಪರೀಕ್ಷೆ ಮೊದಲು ಮಾಡಿಸಿ. ಮಣ್ಣು ಪರೀಕ್ಷೆ ಮಾಡಿಸೋದು ಗೊತ್ತಿದೆಯಾ ವಿಧಾನ ಹೇಗೆ ಅಂತ? ಮಣ್ಣು ಪರೀಕ್ಷೆ ಮಾಡಿಸೋದು ತುಂಬಾನೇ ಸುಲಭ. ಅದನ್ನ ಮಾಡ್ಸಕ್ಕೆ ಅಂತಾನೆ ನಿಮ್ಮ ರೈತ ಸಂಪರ್ಕ ಕೇಂದ್ರದಲ್ಲೂ ಕೂಡ ಮಾಡಿಸ್ಬೋದು, ಇಲ್ಲ ಅಂತಂದ್ರೆ ನಮ್ಮ VC form ಅಲ್ಲೂ ಕೂಡ ಇದೆ.
ಕೃಷಿ ವಿಜ್ಞಾನ ಸಂಸ್ಥೆಯ ಸಸ್ಯ ವಿಭಾಗದ ವಿಜ್ಞಾನಿ ಡಾ ಎಸ್ ಪವಿತ್ರ, ಮುಂಗಾರು ಹಂಗಾಮಿನ ಮೊದಲು ಕೃಷಿಕರು ಕೈಗೊಳ್ಳಬೇಕಾದ ಚಟುವಟಿಕೆಗಳು, ಮಣ್ಣಿನ ಸಂರಕ್ಷಣೆ ಹಾಗೂ ವಿವಿಧ ಬೆಳೆ ಬಗ್ಗೆ ಮಾಹಿತಿ ಒದಗಿಸಲಾಯಿತು ಎಂದು ತಿಳಿಸಿದರು.
ಬಗ್ಗೆ ಹಾಗೂ ಮಣ್ಣಿನ ಮಾದರಿನ ತೆಗೆಯುವ ಬಗ್ಗೆ ಮತ್ತು ಮಣ್ಣಿನ ರಕ್ಷಣೆ ಬಗ್ಗೆ ಮತ್ತು ವಿವಿಧ ಬೆಳೆಯ ಬಗ್ಗೆ ಮಾಹಿತಿನ ಇವತ್ತು ಕೊಡ್ತಾ ಇದ್ದೀವಿ. ಅದೇ ರೀತಿ ಗ್ರಾಮದಲ್ಲಿ ರೇಷ್ಮೆ ಬೆಳೆ ಪ್ರಮುಖವಾಗಿರೋದ್ರಿಂದ ರೇಷ್ಮೆ ಬೆಳೆಯ ಬಗ್ಗೆನೂ ಕೂಡ ನಾವು ಮಾಹಿತಿನ ಜೊತೆಗೆ ಪಶುಸಂಗೋಪನೆಯ ಬಗ್ಗೆನೂ ಕೂಡ ಇಂದು ನಾವು ಮಾಹಿತಿನ ನೀಡಲಿದ್ದೇವೆ.